ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ಆ ನಂಬಿಕೆ ವಿಶ್ವಾಸ ಇಡಿ.
ನಾಗಮಂಗಲ ಕ್ಷೇತ್ರದಲ್ಲಿ ಸ್ಟಾರ್ ಚಂದ್ರುರವರ ಅಬ್ಬರದ ಪ್ರಚಾರ.
ಪ್ರತಿ ಬೂತಲ್ಲಿ 100 ಓಟು ನೀರು ಕೊಡ್ಬೇಕು. ಶಾಶ್ವತವಾಗಿ ಭೂಮಿ ಇರೋವರೆಗೂ ನಿಮ್ಮ ಕೆರೆಗೆ ನೀರು ಬರುತ್ತೆ.
ನಾಗಮಂಗಲ ಮಂಡ್ಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅಲಿಯಾಸ್ ಸ್ಟಾರ್ ಚಂದ್ರುರವರು ನಾಗಮಂಗಲ ಕ್ಷೇತ್ರದ ಗ್ರಾಮ ಪಂಚಾಯಿತಿಗಳಲ್ಲಿ ಮತಯಾಚಿಸಿದರು.
ಇದು ಬೇಕಾ? ಇದು ಬೇಕಾ? ಜಾತಿ ಭಾವನೆ ಅನ್ನೋದು ಇದು ಬೇಕಾ? ಯೋಚನೆ ಮಾಡಿ. ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಲ್ಲ, ಅಭಿವೃದ್ಧಿ ಕೆಲಸ ಆಗಲ್ಲ. ಹೇಳಿದ್ದು ಬೆಳಗೋದಿಂದ ನಾಗಮಂಗಲಕ್ಕೆ ಮಾಡಿದಂತ ಕೆಲಸ ಸಂಪೂರ್ಣ ಮಾಡಕ್ಕಾಗ್ಲಿಲ್ಲ. ಇಂಥವ್ರಿಗೆ ಓಟ್ ಕೊಡ್ಬೇಕಾ? ಇವತ್ತು ಸ್ಟಾರ್ ಚಂದ್ರು ಅವರು ನಿಮ್ ಮನೆ ಮಕ್ಕಳಲ್ಲಿ ಇಲ್ಲಿಂದ ಬೆಳ್ಳೂರ್ಗೆ ಹೋಗೋದಕ್ಕೆ ಮೊದಲೇ ಸಿಗುತ್ತೆ ಮನೆ. ನಿಮ್ಮ ಒಬ್ಬ ಅಭ್ಯರ್ಥಿಗೆ ಓಟ್ ಕೊಡ್ಬೇಕಾ? ಯೋಚನೆ ಮಾಡಿ. ದಯಮಾಡಿ ಇವತ್ತಿಂದ 17ನೇ ತಾರೀಕು ರಾಹುಲ್ ಗಾಂಧಿ ಅವರು ಬರ್ತಾರೆ, ಮಂಡ್ಯಕ್ಕೆ ಬನ್ನಿ. 20ನೇ ತಾರೀಕು 3 ಗಂಟೆಗೆ, 2:30 3 ಗಂಟೆಗೆ ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಬರ್ತಾರೆ, ನಾಗಮಂಗಲಕ್ಕೆ ಬನ್ನಿ. ಸೊ ಅದು ಬಿಟ್ಟು ಉಳಿದಂತ ಎಲ್ಲ ಅವಧಿನಲ್ಲಿ ನಿಮ್ ಕೈ ಮುಗಿದು ವಿನಂತಿ ಮಾಡ್ತೀನಿ, ಪ್ರತಿ ಬೂತಲ್ಲಿ 5-5 ಹೆಣ್ಣು ಮಕ್ಕಳನ್ನ ಮನೆ ಮನೆಗೆ ಹೋಗಿ ಓಟ್ ಕೇಳುವಂತ ಕೆಲಸವನ್ನ ನೀವು ಇವತ್ತಿಂದ ಜವಾಬ್ದಾರಿಯನ್ನ ಕೊಡಬೇಕು. ನೀವೆಲ್ಲರೂ ಸಹ ಯಾವುದೇನೇ 10 ತಿಂಗಳ ವ್ಯತ್ಯಾಸ ಆಗಿದ್ರೆ ದಯವಿಟ್ಟು ಕ್ಷಮಿಸಿ, ಮುಂದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಕೆಲಸ ಮಾಡೋಣ. ದಯವಿಟ್ಟು ನೀವ್ ಹೇಳಿದ್ದು ಒಂದನ್ನು ನಾನು ಬಿಟ್ಟಿಲ್ಲ. ಹಿಂದಿನಲ್ಲಿ ರಾತ್ರಿ 12 ಗಂಟೆಗೆ ಹೇಳಿದ್ದು ಮಾಡಿದ್ದೀನಿ, ಬೆಳಗಿನ ಜಾವ 3 ಗಂಟೆಗೆ ಹೇಳಿದ್ದು ಮಾಡಿದ್ದೀನಿ, ನಿಮ್ ಸೊಸೈಟಿ ಹೇಳಿದ್ದು ಮಾಡಿದ್ದೀನಿ, ಗ್ರಾಮ ಪಂಚಾಯತಿ ಹೇಳಿದ್ದು ಮಾಡಿದ್ದೀನಿ. ದಯಮಾಡಿ ನೀವೆಲ್ಲರೂ ಸಹ ಪ್ರತಿ ಮನೆಗೆ ಬೆಳಿಗ್ಗೆ ಸಾಯಂಕಾಲ ಹೋಗಿ ನಾವು ಕೊಟ್ಟಿರೋ ಗ್ಯಾರಂಟಿ, ಮುಂದೆ ಭರವಸೆ ಕೊಟ್ಟಿರೋ ಗ್ಯಾರಂಟಿ, ಕೆರೆ ನೀರು ತುಂಬಿಸ್ತಕ್ಕಂಥದ್ದು, ಪ್ರತಿ ಗ್ರಾಮಕ್ಕೆ ನೀರು ಕೊಡ್ತಕ್ಕಂಥದ್ದು ಎಲ್ಲವನ್ನು 6ನೇ ತಾರೀಕುವರೆಗೂ 10 ದಿವಸ ಯಾರು ನಿದ್ದೆ ಮಾಡಬಾರ್ದು, ಕಾಲ ವ್ಯಯ ಮಾಡಬಾರ್ದು, ಅಲ್ಲಿ ಇಲ್ಲಿ ಓಡಾಡಬಾರ್ದು, ಬೆಂಗಳೂರು, ಮಂಗಳೂರು, ಮಂಡ್ಯ, ಹಾಸನ, ಮೈಸೂರು, ನಾಗಮಂಗಲಕ್ಕೆ ಹೋಗ್ಬಾರ್ದು. ನಿಮ್ ಊರಲ್ಲಿ ನಿಂತ್ಕೊಂಡು ದಯವಿಟ್ಟು ನೀವು ಕೆಲಸ ಮಾಡ್ಬೇಕು. ಗರುಡಾಪುರ ರಸ್ತೆ ಮೊದ್ಲಿಂದ ಕೇಳಿದಿರಾ, ಅದನ್ನೂ ಮಾಡಿಸ್ಕೊಡ್ತೀನಿ. ದಯಮಾಡಿ ಎಂತದ್ದು ಮಂಗರವಳ್ಳಿ ರಸ್ತೆ, ಬೇಡರಳ್ಳಿ ರಸ್ತೆ ಹಾಳಾಗೋಗಿದೆ, ಅದನ್ನೂ ಮಾಡಿಸ್ಕೊಡ್ತೀನಿ. ಎಲ್ಲವೂ ನಿಮ್ಮೂರು ಎಂತದು ಉಚ್ಚಲಕೊಪ್ಪಲ್ ರಸ್ತೆನೂ ನೋಡಯ್ಯ, ನಾನು 4 ವರ್ಷ ಕೇಳಲ್ಲ, ಬೇರೆಯವ್ರ ತರ 4 ವರ್ಷ ನನ್ನ ಮಂತ್ರಿ ಆಗಿರ್ಲಿಲ್ಲ, ನನ್ನ ಸರ್ಕಾರ ಇರ್ಲಿಲ್ಲ, ಅವ್ರು ಮುಖ್ಯಮಂತ್ರಿ ಇದ್ರು ಮಾಡ್ಲಿಲ್ಲ. ನಾನು 99ರಿಂದ ಇಲ್ಲ, ನಾನು ಅಧಿಕಾರದಲ್ಲಿ ಇದ್ದಾಗ, ನಾನು MLA ಇದ್ದಾಗ್ಲೂ ಮಾಡಿದೀನಿ, ಮಂತ್ರಿ ಇದ್ದಾಗ್ಲೂ ಮಾಡಿದೀನಿ. ನಿಮ್ಮ ಇನ್ನು 2 ವರ್ಷದೊಳಗಡೆ, ಇನ್ನ 2 ವರ್ಷದೊಳಗಡೆ ನಿಮ್ಮ ಹೋಬಳಿಯ ಒಂದು ರಸ್ತೆಯನ್ನು ಬಿಡಲ್ಲ, ಒಂದು ರಸ್ತೆಯನ್ನು ಬಿಡಲ್ಲ. 2 ವರ್ಷದೊಳಗಡೆ 2-2.5 ಕೂಡಿಕೆರೆ ರಸ್ತೆನೂ ಮಾಡಿಸ್ಕೊಡ್ತೀನಿ. ಅಲ್ಲಿಂದ ಹೊಸ ರಸ್ತೆ ಇದೆಯಲ್ಲ ನೋಡೋಣ ಅಂತ ಹೇಳಿ 5 ವರ್ಷ ನಾವು 99ರಲ್ಲಿ ಮಾಡಿದ್ದು. ನನಗೆ 99ರಲ್ಲಿ ಹೇಳಿದ್ರು ಇಲ್ಲಿ ಯಾರು ಹೆಣ್ ಕೊಡಲ್ಲ ಸರ್ ಅಂತಿದ್ರು ನಮ್ಮ ಹುಡುಗರು. ಆ ಕಡೆ ಬಂದಾಗ ನಾನು ಕಟ್ಪಟ್ಟು ಮೊದಲನೇ ರಸ್ತೆ ಮಾಡಿದೆ. ಇನ್ನೂ ನೆನ್ಸ್ಕೊಳ್ದೆ ಇದ್ರೆ ನಾನು ಏನ್ ಮಾಡಕ್ಕಾಗುತ್ತೆ? ಕೆರೆಮುಂದಕೊಪ್ಪಲು ಇರ್ಬೋದು, ಹೊಸೂರು ಇರ್ಬೋದು, ಕೂಡಿಕೆರೆ, ಕೊಪ್ಪ ಮತ್ತು ಕಾಡ್ಗೆರೆ, ಈ 4-5 ಊರು ನಾವು ಮಾಡಿರೋ ಕೆಲಸವನ್ನ ನೆನ್ಸ್ಕೋಬೇಕು. ಅದನ್ನು ಸಹ ಮಾಡ್ಕೊಡ್ತೀನಿ ಅಂತ ಹೇಳಿ ತಮ್ಮೆಲ್ರಿಗೂ ವಿನಂತಿ ಮಾಡಿ, ಈ ಮತ ಸ್ಟಾರ್ ಚಂದ್ರು ವೆಂಕಟರಮಣೇಗೌಡರು ಹಸ್ತದ ಗುರುತು ಕಾಂಗ್ರೆಸ್ಗೆ, ಸಿದ್ದರಾಮಯ್ಯನವರು, DK Shivakumar, Chaluvarayaswamy, star Chandru ಅವರಿಗೆ ನಿಮ್ಮ ಆಶೀರ್ವಾದವನ್ನ ಮಾಡಬೇಕು, ಮನೆ ಮನೆಗೆ ಹೋಗಿ ಕೇಳಬೇಕು ಅಂತ ಹೇಳಿ ವಿನಂತಿ ಮಾಡಿ ಚಂದ್ರು ಅವರು ಒಂದು ವಿನಂತಿ ಮಾಡ್ತಾರೆ.
ಬೆಂಡಿನೂರು ಹೋಬಳಿ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿದರೇ, ಬಂಧುಗಳೇ, ನಮ್ಮ ಕಾಂಗ್ರೆಸ್ ಎಲ್ಲ ನಾಯಕರೇ, ವೇದಿಕೆ ಮೇಲಿರುವ ನಮ್ಮ ನೆಚ್ಚಿನ ನಾಯಕರಾದ ಕೃಷಿ ಸಚಿವರಾದ ಚಲುವಣ್ಣವರೇ, ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ನಾನು ಈ ಜಿಲ್ಲೆಯ ನಾಗಮಂಗಲ ತಾಲೂಕಿನ ರೈತರ ಮಗ, ನಿಮ್ಮನೆ ಮಗ. ದಯಮಾಡಿ ನನಗೆ ಓಟ್ ಹಾಕಿ ಗೆಲ್ಲಿಸಿ. ಇದೇ ನಮ್ಮ ನಾಯಕರಾದ ಚಲುವಣ್ಣವರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯನವರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತದಿಂದ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಸರ್ಕಾರ ಬರೋದಕ್ಕಿಂತ ಮೊದಲು 5 ಗ್ಯಾರಂಟಿ ಕೊಟ್ಟಿತ್ತು. 5 ಗ್ಯಾರಂಟಿಯನ್ನು ಅನುಷ್ಠಾನಕ್ಕೆ ತಂದಿದೆ. ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದ್ರೆ 5 ಗ್ಯಾರಂಟಿ ಕೊಟ್ಟಿದೆ. 5 ಗ್ಯಾರಂಟಿ ಅನುಷ್ಠಾನ ತರಬೇಕಾದ್ರೆ ನಾನು ಗೆಲ್ಸ್ಬೇಕಾಗ್ತದೆ. ಗೆಲ್ಸಿ. ನಮ್ಮ ಗುರುತು ಹಸ್ತದ ಗುರುತು. ಇದೇ 26ನೇ ತಾರೀಕು ಹಸ್ತದ ಗುರುತಿಗೆ ಮತ ನೀಕಿ ಕ್ರಮ ಸಂಖ್ಯೆ 2. ಚಲುವಣ್ಣವ್ರಿಗೆ ಹೆಂಗೆ ಮತ ಕೊಟ್ಟು ಗೆಲ್ಸಿದ್ರೆ ಅದೇ ರೀತಿ ಹೆಚ್ಚು ಮತ ಕೊಟ್ಟು ಗೆಲ್ಸಿ ಅಂತ ಹೇಳಿ ಚಲುವಣ್ಣವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ, ನಿಮ್ಗೆ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ. ದಯಮಾಡಿ
7 ಅಪ್ಲಿಕೇಶನ್ ಯಾರು ರೆವಿನ್ಯೂ ಇಲಾಖೆಯವರಿಗೆ 1 ರೂಪಾಯಿ ದುಡ್ಡು ಕೊಡಂಗಿಲ್ಲ. ನಿಮ್ಮೆಲ್ಲ ಪ್ರಪೋಸಲ್ನ ಒಂದು ವರ್ಷದೊಳಗಡೆ ಕ್ಲಿಯರ್ ಮಾಡ್ಕೊಡ್ತೀನಿ. ನಿಮ್ಮ ಮನೆ ತಗ ಸರ್ವೆ ಮಾಡಿಸಿ ನಿಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡಿ. 1 ರೂಪಾಯಿ ಯಾರಿಗೂ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನನ್ನ ಜವಾಬ್ದಾರಿ. 53, 57ನೇ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಎಲ್ಲಾ ಜಮೀನನ್ನ ಮಂಜೂರು ಮಾಡ್ಕೊಡ್ತೀವಿ. ದಯಮಾಡಿ ಪಾವತಿ ಖಾತೆ ಇರ್ಬೋದು, RTC correction ಇರ್ಬೋದು, ಎಲ್ಲವನ್ನೂ ಮಾಡ್ಕೊಡ್ತೀನಿ. ನಮಸ್ಕಾರ.
ಸ್ವಾಮಿ ಗೌಡಕ್ಕೆ, ಸ್ವಾಮಿ ಗೌಡಕ್ಕೆ, ಸ್ಟಾರ್ ಚಂದ್ರಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ, ಗೌಡರ ಗೌಡ, ಗೌಡರ ಗೌಡ, ಸ್ವಾಮಿ ಗೌಡಕ್ಕೆ, ಸ್ಟಾರ್ ಚಂದ್ರಕ್ಕೆ, ಡಿ.ಕೆ. ಶಿವಕುಮಾರ್ಗೆ, ಸಿದ್ದರಾಮಯ್ಯಕ್ಕೆ.
ಈ ಸರ್ಕಾರ ಒಳ್ಳೆ ಸರ್ಕಾರ, ಇದು ಒಳ್ಳೊಳ್ಳೆ ನಿರ್ಧಾರ. ಈ ಸರ್ಕಾರ ಇದ್ರದ್ದು ಒಳ್ಳೊಳ್ಳೆ ನಿರ್ಧಾರ. ಕಡು ಬಡವರಿಗೆಲ್ಲ ಉಚಿತ ಸಂಗಟ್ಟು, ಒಂದೇ ಹೊತ್ತಿದು ಊಟ, ಮೂರು ಹೊತ್ತು ಸಿಗುವಂತಾಯ್ತು. ಸಿಎಂ ಸಿದ್ದರಾಮಣ್ಣ, ಸಿಎಂ ಸಿದ್ದರಾಮಣ್ಣ, ನೂರ್ಕಾಲ ಬಾಳಣ್ಣ. ಈ ಸರ್ಕಾರ ಒಳ್ಳೆ ಸರ್ಕಾರ, ಒಳ್ಳೊಳ್ಳೆ ನಿರ್ಧಾರ. 2 ರೂಪಾಯಿ ಮನೆ ಮನೆಗೂ ಭೂಮಿ ನೀರಾವರಿ ಕೃಷಿ ಗಣಿಯಾಯ್ತು. ಸಿಎಂ ಸಿದ್ದರಾಮಣ್ಣ, ಸಿಎಂ ಸಿದ್ದರಾಮಣ್ಣ, ನಿಂಬಳಗ ಜಯವಾಗಣ್ಣ. ಈ ಸರ್ಕಾರ ಒಳ್ಳೆ ಸರ್ಕಾರ, ಇದ್ರದೊಳ್ಳೊಳ್ಳೆ ನಿರ್ಧಾರ.
ಹಳ್ಳಿ ಹಳ್ಳಿಗೂ ಒಳ್ಳೆ ಸೌಲಭ್ಯ. ಅಕ್ಕ ವಿದ್ಯಾಸಿರಿ ಮ್ಯಾಟ್ರಿಕ್ ಮುಗಿಸಿ ಮುಂದೆ ಹೋದ ಹಿಂದುಳಿದವರಿಗೆ.
ನಡಿ ಮುಂದೆ ಬೇಗ. ಸಾಂಗ್ ಒಂಚೂರು ಸೌಂಡ್ ಕಮ್ಮಿ ಕೊಡಪ್ಪ. ನಡಿ ನಡಿ ಮುಂದೆ ನಡಿ. ನಡೀರಲ್ಲ ಬೈಕೋರು, ನಡೀರಿ ಬೈಕೋರು ಮುಂದೆ. ಅಣ್ಣ ಬೈಕೋರೆಲ್ಲ ಮುಂದೆ ನಡೀರಿ ಬೇಗ. ಬೈಕೋರು ನಡೀರಿ ಮುಂದೆ, ನಡೀರಿ ಬೈಕೋರು ಫಾಸ್ಟಾಗಿ. ನಡೀರಪ್ಪ ಬೈಕೋರು. ನಡೀ. ಏ ನಡೀರಪ್ಪ, ಏ ಯಾರು ಮುಂದೆ ಬೇಗ ನಡೀರಿ. ಏ ನಡಿಯಪ್ಪ ಬೇಗ. ಏ ಬೈಕೋರು ನಡಿಯಪ್ಪ ಮುಂದೆ. ಏ ಬೈಕೋರು, ಏ ನಡಿಯಪ್ಪ ಮುಂದೆ ಬೇಗ ಬೈಕು. ಏ ನಡೀರಪ್ಪ ಬೇಗ. ಏ ಬೈಕೋರು, ಏ ನಡೀರಿ ಫಾಸ್ಟಾಗಿ. ಬೈಕೋರು ನಡೀರಪ್ಪ ಫಾಸ್ಟಾಗಿ. ಹಾಳಾಕ್ ಮಾಡು. ನಡಿಯಪ್ಪ ನಡಿಯಪ್ಪ ನಡಿಯಪ್ಪ. ಮುಂದೆ ಕಡ ಬೈಕೋರು ನಡೀರಿ ಮುಂದೆ ಬೇಗ. ಅಣ್ಣ ಬೈಕೋರು ಮುಂದೆ ಹೋಗ್ತಿರೋರು ನಡೀರಣ್ಣ ಮುಂದೆ ಬೇಗ ಫಾಸ್ಟಾಗಿ. ಅಣ್ಣ ಬೈಕಲ್ಲಿ ಮುಂದೆ ಹೋಗ್ತಿರೋರು ನಡೀರಣ್ಣ, ನಡೀರಿ ಬೈಕೋರ್ ಮುಂದೆ. ನಾ ಲೇಟ್ ಆಗಿದೆ, ನಡಿಯೋಣ ಮುಂದೆ ಬೈಕೋರು. ದರ್ಶನ ಕಳ್ಸಪ್ಪ ಮುಂದೆ ಬೇಗ, ಕಳ್ಸ ಮುಂದೆ. ಬೈಕೋರು ನಡೀರಪ್ಪ ಫಾಸ್ಟಾಗಿ, ನಡೀರಿ ಬೈಕೋರ್ ಮುಂದೆ. ಚೂರು ಸ್ಲೋ ಮಾಡಪ್ಪ, ಸ್ಲೋ ಮಾಡಪ್ಪ ಒಂಚೂರು. ನಡಿ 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 ನಡಿಯಪ್ಪ, ಮೂವ್ ಮಾಡಪ್ಪ, ಮೂವ್ ಮಾಡಪ್ಪ, ಮೂವ್ ಮಾಡಪ್ಪ, ಮೂವ್ ಮಾಡು ಅಂತ ಹೇಳಿದ್ಮೇಲೆ ಒಂದು ಗಂಟೆ ಬೇಕು ಮೂವ್ ಮಾಡೋದು ನಿಂಗೆ. ಅಣ್ಣ ನಡೀರಣ್ಣ ಬೈಕೋರು ಮುಂದೆ, ಮುಂದೆ ನಡೀರಪ್ಪ ಬೈಕೋರು, ನಡಿಯಪ್ಪ ಮುಂದೆ ಬೇಗ ನಡಿ. ನಿಲ್ಸು ಸಾಕು, ನಿಲ್ಸು.
ಯಾರು ಪಕ್ಕ ಇರಕ್ಕಿಲ್ವ ನಾವು? ಶಿವಕುಮಾರ್ ಇದ್ದಾರಲ್ಲ ಕರ್ನಾಟಕ
ಸರ್, ನಿಮ್ಮ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ತಾ ಇದ್ದೀರಿ, ಹೇಗಿದೆ ಸರ್? ಭಾವನಾತ್ಮಕವಾಗಿ ಮಾತಾಡ್ತಾ ಇದ್ರಿ.
ಹೌದಲ್ವಾ ಸರ್? ಈಗ ಈ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಚುನಾವಣೆ ನಡೆಯಿದೆ. ನಮ್ಮದು ತಮ್ಮದು ಭಾವನೆಗಳು, ವಿಶ್ವಾಸ, ಪ್ರೀತಿ, ನಮ್ಮ ಅವರ ಸಂಪರ್ಕ, ಇದ್ರ ಮೇಲೆ ಚುನಾವಣೆ ನಡೆಯೋದು. ಚುನಾವಣೆ ಅಭಿವೃದ್ಧಿ ಮೇಲೆ ನಡೆದಿದ್ರೆ ನನ್ನ ನಾಗಮಂಗಲದಲ್ಲಿ ನನ್ನ ವಿರುದ್ಧ ಯಾರೂ ನಿಲ್ಲುವಂಥ ಪ್ರಶ್ನೆನೇ ಆಗಬಾರ್ದು. ಅಥವಾ ನಿಂತರೆ ಅವರಿಗೆ ಯಾವ ರೀತಿ ಇದೆ. ಈಗ ಇಲ್ಲಿ ನಾಗಮಂಗಲದಲ್ಲಿ ಇಡೀ ಕ್ಷೇತ್ರದಲ್ಲಿ ಮಾಡಿರೋದು ಯಾವ್ದಾರು ಹೋಬಳಿ, ಯಾವ್ದಾರು ಊರಲ್ಲಿ ಏನಾದ್ರು ಕೆಲಸ ಇದ್ದರೆ ಅದು ಚಲುವರಾಯಸ್ವಾಮಿ ಮಾಡಿರೋದು ಅಂತ ಅಪೋಸಿಷನವರು ಒಪ್ತಾರೆ, ನಮ್ಮವರು ಒಪ್ತಾರೆ. ಓಟ್ ಹಾಕೋನಾಗ ಫೈಟ್. ಅದಕ್ಕೋಸ್ಕರ ನಮ್ಮವ್ರಿಗೆ ಒಂದು ಸ್ವಲ್ಪ ನನಗೆ ನೋವು ಮಾಡಬೇಡ್ರಪ್ಪ ಅಂತ ಸಹಜವಾಗಿ ಹೇಳಿದ್ದೀನಿ. ಜೊತೆಗೆ ನಮ್ಮ ತಾಲೂಕಿನವರೇ ಅಭ್ಯರ್ಥಿ ಆದಾಗ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಬೇಕು ನೀವೆಲ್ಲ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ.
ಸರ್, ಇನ್ನು ಉಳಿದಿರುವಂತ ಕೆಲವೇ ದಿನಗಳು ಹೇಗಿರುತ್ತೆ ಸರ್ ಮುಂದಿನ ಸ್ಟ್ರಾಟಜಿ ಹೇಗೆ ಸರ್?
ಸರ್, ಚುನಾವಣೆ ಈಗಾಗಲೇ ಒಂದು ಹಂತಕ್ಕೆ ನಾವು ನಿಮಗೆ ಗೊತ್ತಿದೆ, ಎಲ್ಲ ತಾಲೂಕಿನಲ್ಲಿ 8 ಕ್ಷೇತ್ರದಲ್ಲಿ 2 ಬಾರಿ 3 ಬಾರಿ ಮತ್ತೆಲ್ಲ ಶಾಸಕರು, ಆ ಕ್ಷೇತ್ರದ ಮುಖಂಡರುಗಳು, ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಸೊ ರಾಹುಲ್ ಗಾಂಧಿಯವರು ನಾಳೆ 17ನೇ ತಾರೀಕು 2 ಗಂಟೆಗೆ ರಾಹುಲ್ ಗಾಂಧಿಯವರು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮನ ನಾವು ಯಶಸ್ವಿ ಮಾಡಲಿಕ್ಕೋಸ್ಕರ ಇವತ್ತು ನಾಳೆ ನಾಡಿದ್ದು ಅದ್ರ ಕಡೆ ಹೆಚ್ಚು ಗಮನವನ್ನು ಹರಿಸ್ತೀವಿ. ಅದಾದಮೇಲೆ KR Nagar, KR ಪೇಟೆ, ನಾಗಮಂಗಲಕ್ಕೆ ಸಿದ್ದರಾಮಯ್ಯನವರು, DK Shivakumar ಬರ್ತಾರೆ. ಬಹುಶಃ ಸಿದ್ದರಾಮಯ್ಯನವರು ಮಧ್ಯಾಹ್ನ 3 ಗಂಟೆಗೆ ಮುಗಿಸಿ ತುಮಕೂರಿಗೆ ಹೋಗ್ತಾರೆ. DK Shivakumar ಅವರು ಪಾಂಡವಪುರ, ಶ್ರೀರಂಗಪಟ್ಟಣ ಮತ್ತು ಮಳವಳ್ಳಿಗೆ ಕಾರ್ನರ್ ಪಾಯಿಂಟ್ನಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ಅವರು ಸಹ ಉಳ್ಕೋತಾ ಇದ್ದಾರೆ. 3 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇಲ್ಲಿ ಪ್ರವಾಸ ಮಾಡ್ತಾರೆ. ಬಟ್ ನಮಗೆ ಮುಖ್ಯವಾಗಿ ಈಗ 5 ಗ್ಯಾರಂಟಿ ಜೊತೆಗೆ ಮತ್ತೆ ಹೊಸದಾಗಿ ಎಲ್ಲ ಬೆಲೆ, ಈ ಕೊಬ್ಬರಿ ಇರ್ಬೋದು, ಬೇರೆ ಏನು ನಾವು ಬೆಂಬಲ ಬೆಲೆ ಇದೆ ಅದನ್ನು ನಾವು ವರ್ಷಿಡೀ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತರಬೇಕು ಅಂತ, ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ಒಂದು ಮನೆ ಕೊಡ್ತಕ್ಕಂಥದ್ದು, ಸಾಲ ಮನ್ನಾ ಮಾಡ್ತಕ್ಕಂಥದ್ದು 1 ಲಕ್ಷ ರೂಪಾಯಿ, ಮತ್ತು ಸೊ ಯಾರು ಕಾರ್ಮಿಕರಿದ್ದಾರೆ ಅವರಿಗೆಲ್ಲ ಉಚಿತವಾಗಿ ಆರೋಗ್ಯವನ್ನು ತಪಾಸಣೆ ಮಾಡ್ತಕ್ಕಂಥದ್ದು, ಇದೆಲ್ಲ ದೊಡ್ಡ ಯೋಜನೆ. ಇದು ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಕಳೆದ 5 ಗ್ಯಾರಂಟಿಯನ್ನು ರಾಜ್ಯ ಮಟ್ಟದಲ್ಲಿ ಮಾಡ್ತೀವಿ. ಈ ಯೋಜನೆಯನ್ನು ಜನರಿಗೆ ಮನವರಿಕೆ ಮಾಡಿಕೊಡೋ ಕೆಲಸವನ್ನು ನಮ್ಮ ಎಲ್ಲ ರೈತರು ಮೊನ್ನೆ ಸೊ ಈ ಯೋಜನೆಯನ್ನು ಪ್ರತಿಭಟನೆ ಮಾಡ್ಕೊಂಡು ಅದು ನಿಲ್ಲಿಸ್ತಕ್ಕಂಥದ್ದಕ್ಕೆ, ಅದು ಕೊಟ್ಟರೆ ಸರಿ ಇಲ್ಲ ಅನ್ನೋದಕ್ಕೆ ಜನತಾದಳದವರು, BJPಯವರು ಹೋರಾಟ ಮಾಡ್ತಾರೆ. ಅದಕ್ಕೆ ಪೂರಕವಾಗಿಯೇ ತುಮಕೂರಿನಲ್ಲಿ 2000 ರೂಪಾಯಿ ಕೊಟ್ಬಿಟ್ಟು ಮಹಿಳೆಯರು ದಾರಿ ತಪ್ಪವ್ರೆ ಅಂತ ಹೇಳೋರೆ. ಇದು ಸಂಸ್ಕಾರ ಅಲ್ಲ. ನಮ್ಮ ಭಾರತ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ನಾವೆಲ್ಲರೂ ಗೌರವ ಕೊಟ್ಕೊಂಡು ಬಂದಿದ್ದೀವಿ. ಈಗಾಗಲೇ ಹಿಂದೆ ಒಂದ್ಸಲಿ ರೈತ ಮಹಿಳೆಗೆ ಬೇರೆ ಥರ ಮಾತನಾಡಿದರು, ಇವತ್ತು ಬಂದು ಈ ಥರ ಮಾತನಾಡ್ತಾರೆ. ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಈ ಥರ ಎಲ್ಲ ಮಾತನಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಅವರೇ ಯೋಚನೆ ಮಾಡಿ.
ಸರ್, ಹಿಂದೆ ಕೂಡ ಚುನಾವಣೆ ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಹೇಳಿಕೆಗಳನ್ನ ಕುಮಾರಸ್ವಾಮಿ ಕೊಡ್ತಾ ಇದ್ರು. ಈಗ ಮತ್ತೆ ಅದೇ ರೀತಿಯಾದಂತಹ ಹೇಳಿಕೆ ಕೊಟ್ಟಿದ್ದಾರೆ.
ಅವ್ರಿಗೆ ಅವ್ರದ್ದು ಏನು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಅವ್ರು ಯಾವ ಕಾರಣಕ್ಕೆ ಈ ಥರ, ಇದು ದಾರಿ ತಪ್ಪಿ ಅಥವಾ ಬಾಯಿ ತಪ್ಪು ಮಾತಾಡುವಂಥದ್ದಲ್ಲ, ಇದು ಮನಸ್ಸಿನೊಳಗಿರ್ತಕ್ಕಂಥ ರೋಷ, ದ್ವೇಷ ಅಥವಾ ಅವರ ಯಾವುದೋ ಒಂದು ಕಲ್ಪನೆ ಇಟ್ಕೊಂಡು ಮಾತನಾಡ್ತಕ್ಕಂಥದ್ದು. ಮಹಿಳೆಯರಿಗೆ ದಾರಿ ತಪ್ಪಿದ್ರೆ ಅಂದರೆ ನೂರಾರು ಅರ್ಥ ಬರುತ್ತೆ. ಸೊ ಎಲ್ಲಿ ಮಲಗಿದ್ರಿ ಅಂದರೆ ಅದಕ್ಕೆ ಅರ್ಥ ಏನಾರು ಹೇಳಲಿಕ್ಕೆ ಸಾಧ್ಯನಾ? ಇದು ಭಾಳ ತಲೆ ಬಗ್ಸುವಂಥ ಕೆಲಸ. ಇದು ನಮಗೆಲ್ಲರಿಗೂ, ಯಾರಿಗೆ ರಾಜಕಾರಣಿಗಳಲ್ಲಿ ಯಾರೇ ಮಾತಾಡಲಿ ಅದು ಶೋಭೆ ತರಲ್ಲ.
ಸರ್, ಇವತ್ತು ಸ್ಪಷ್ಟನೆ ನೀಡಿದ್ದಾರೆ ಸರ್, ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಅಂತ.
ಸರಿ, ಮಾತಾಡಿದ್ಮೇಲೆ ನಿಮ್ಮ ಮುಂದೆನೇ ಕ್ಲಿಪ್ಸೇ ಇದೆಯಲ್ಲ. ಈಗ ಒಳಗಡೆ ಮೀಟಿಂಗ್ ನಡೀತು, ಈ ಥರ ಅಂದ್ರಂತೆ ಅಂತ ಹಾಕೋದು ಬೇರೆ, ಅವ್ರ ಬಾಯಿಂದನೇ ಮಾತಾಡೋದನ್ನೇ ನೀವು ಕೊಟ್ಟಿರೋದು ಟಿವಿನಲ್ಲಿ. ಅದರಿಂದ ಆದಮೇಲೆ ಯಾರೋ ತಪ್ಪು ಅಂತ ಹೇಳಿ ನಾನು ಅಂದದ್ದು ಅದಲ್ಲ, ಅದು ಅರ್ಥ ಅಲ್ಲ ಅನ್ನೋದು ಬೇರೆ, ಅಂದಿರೋದು ಸತ್ಯ ಅಲ್ಲ.
ಸೂಕ್ತ ಅಲ್ಲ.
ಮಹಿಳೆಯರ ನೋವಾಗಿದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತಾರೆ ಸರ್.
ಅದು ಹೇಳ್ಬೋದು, ಬಟ್ ಆಗೋಗಿರೋದು. ಈಗ ನಿಮ್ಮ ಮನೆಯ ಹೆಣ್ಮಗಳಿಗೆ ನಮ್ಮ ಮನೆ ಹೆಣ್ಮಕ್ಳ ಥರ ನೋಡ್ಕೊಳ್ಳದೆ, ನಿಮ್ಮ ಮನೆ ಹೆಣ್ಮಕ್ಳು ಬೇರೆ ನಮ್ಮ ಮನೆ ಹೆಣ್ಮಕ್ಳು ಬೇರೆ ಬಾಯಿಗೆ ಬಂದುಬಿಟ್ರೆ ಮಾತಾಡ್ಬಿಟ್ರೆ ಆಗುತ್ತಾ? ಆಮೇಲೆ ವಿಷಾದ ವ್ಯಕ್ತಪಡಿಸೋದು ವಾಪಸ್ ಬರುತ್ತೆ, ಅವ್ರ ಗೌರವ ಕಡಿಮೆ ಆಗ್ತದೆ. ಬಿಡಿ, ಮಾತಾಡಲಿ, ಜನ ತೀರ್ಮಾನ ಮಾಡ್ತಾರೆ, ಮಹಿಳೆಯರು ತೀರ್ಮಾನ ಮಾಡ್ತಾರೆ ಬಿಡಿ. ಅವ್ರು ಕೊಟ್ಟರದೇ ನಮ್ಮ ಅಪರಾಧ ಅಂತ ಹೇಳಿ ಕಳೆದ 10 ತಿಂಗಳಿಂದ ಹೋರಾಟ ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗೋರು ಗ್ಯಾರಂಟಿ ನಿಲ್ಲಿಸಬೇಕು ಅಂತ ಮಾಡಲಿ ಬನ್ನಿ.
ಆದ್ರೆ ಚುನಾವಣೆಯಲ್ಲಿ ಇದ್ರ ಫಲಿತಾಂಶ ಗೊತ್ತಾಗುತ್ತೆ ಸರ್ ಈ ಥರ ಹೇಳಿಕೆಗಳು.
ಖಂಡಿತ ಇವತ್ತು ಭಾವನೆ ಮೇಲೆ ಅವರು ಅದು ಇದು ಅಂತ ಅನ್ಕೊಂಡ್ ಬಂದಿದ್ರು. ಈ ಥರ ಮಹಿಳೆಯರಿಗೆ ಭಾಳ ಅಗೌರವವಾಗಿ ನಡ್ಸ್ಕೊಂಡಂಥ ರೀತಿ ಅದು ಎಲ್ಲರೂ ಯೋಚನೆ ಮಾಡೇ ಮಾಡ್ತಾರೆ ಅವರು.
ಸರ್, ಇಡೀ ದೇಶದಲ್ಲಿ ಕಾಂಗ್ರೆಸ್ನ ಹಲವು ಗ್ಯಾರಂಟಿಗಳಿಗೆ ಬಿಜೆಪಿಯ ಮೋದಿ ಗ್ಯಾರಂಟಿ ಒಂದೇ ದೊಡ್ಡ ಸವಾಲು ಅನ್ನೋಂಥದ್ದು ಹೇಳ್ತಾರೆ. ಇದನ್ನ ಹೇಗೆ ಸ್ವೀಕಾರ ಮಾಡ್ತೀರಿ?
ಮೋದಿ ಗ್ಯಾರಂಟಿ ಇಲ್ಲ, ಮೋದಿನೇ ಗ್ಯಾರಂಟಿ ಅಂತಾರೆ ಅಷ್ಟೇ. ಬಟ್ ಆದರೆ ಅದೇ ಅಷ್ಟೇ.
ಮೋದಿಗೆ ಗ್ಯಾರಂಟಿ ಅನ್ನುವಂಥದ್ದು ಹೇಳಿದ್ದಾರೆ ಸಂಕಲ್ಪ ಪತ್ರದಲ್ಲಿ.
ಯಾವ್ದಾದ್ರು ಒಂದು ಗ್ಯಾರಂಟಿ ಇಂಪ್ಲಿಮೆಂಟ್ ಆಗಿರೋದು ನೋಡಿದ್ರೆ 15 ಲಕ್ಷ ಅಕೌಂಟಿಗೆ ಹಾಕ್ತೀನಿ ಹಾಕವ್ರ, ಬ್ಲ್ಯಾಕ್ ಮನಿ ತರ್ತೀನಿ ತತ್ತವ್ರ, ಯಾವುದೂ ಇಲ್ಲ. ಸೊ ಅವರು ಯಾವ ಗ್ಯಾರಂಟಿನೂ ಇಲ್ಲ, ಮೋದಿ ಗ್ಯಾರಂಟಿ ಬರೀ ಮಾತನಾಡ್ತಕ್ಕಂಥದ್ದನ್ನು ಭಾಳ ಬುದ್ಧಿವಂತಿಕೆಯಿಂದ ಆಜಾಕ ಮಾಡ್ತಾರೆ. ಇದೆಲ್ಲ ನಡೆಯಲ್ಲ ಭಾಳ ದಿವಸ ಆಯಿತು. ಒಂದು ಸಾರಿ ಎರಡು ಸಾರಿ ಜನ ಒಂದು ಅವಕಾಶ ಕೊಟ್ಟಿದ್ದಾರೆ, ಅದನ್ನೇ ಕಂಟಿನ್ಯೂ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಎಂತೆಂಥ ಸಿಚುವೇಷನಲ್ಲಿ ಎಂತೆಂಥ ಮಹಾನ್ ನಾಯಕರೇ ಈ ದೇಶದಲ್ಲಿ ಚುನಾವಣೆಯಲ್ಲಿ ಡಿಪೀಟ್ ಆಗಿದ್ದಾರೆ, ಯಾರೂ ಸಹ ಅದಕ್ಕೆ ವರ್ತಲ್ಲ. ಸೊ ಈ ಚುನಾವಣೆ ಇಂಡಿಯಾ ಕಾಂಗ್ರೆಸ್ ಗೆಲ್ಲುತ್ತೆ. ಅದರಲ್ಲೂ ಕರ್ನಾಟಕದಲ್ಲಿ ಬಹುಶಃ ನಾವೆಲ್ಲ 15ರಿಂದ 20 ಅಂತಿದ್ದೇವೆ, 20ನ್ನು ಮೀರುವಂಥ ಒಂದು ವಾತಾವರಣ ಬಂದಿದೆ.
ಸರ್, ಗ್ಯಾರಂಟಿ ಯೋಜನೆಗಳ ಜೊತೆಗೆ ಸರ್ ಬೇರೆ ಯಾವ ಅಂಶಗಳು ಇಟ್ಕೊಂಡು ಹೋಗ್ತಿದ್ರಿ ಸರ್ ಮತದಾರರಿಗೆ?
ಅಭಿವೃದ್ಧಿ ಮಾಡ್ತೀವಲ್ಲ, ಬರೀ ಗ್ಯಾರಂಟಿಗೋಸ್ಕರನೇ ನಾವು ಹೇಳಲ್ಲ, ಈ ಕಾರ್ಯಕ್ರಮಗಳನ್ನ ಮುಂದುವರಿಸ್ತಾ ಇದ್ದೀವಿ. ಈಗ ಸಾಲ ಬಡ್ಡಿ ಇಲ್ಲದೆ ಇರೋ ಸಾಲ ಕೊಡ್ತಕ್ಕಂಥ ಯೋಜನೆಯನ್ನು ನಾವು ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಎಲ್ಲ ಸ್ಕಾಲರ್ಶಿಪ್ಪು SC ST ಇರ್ಬೋದು, ಬ್ಯಾಕ್ವರ್ಡ್ ಇರ್ಬೋದು ಮಾಡ್ತಾ ಇದ್ದೀವಿ. ಸೊ ರೈತರಿಗೆ ಏನೆಲ್ಲ ಅನುಕೂಲ ಕೊಡ್ಲಿಕ್ಕೆ ಸಾಧ್ಯ ಅದನ್ನು ಮಾಡ್ತಾ ಇದ್ದೀವಿ. ಬರೀ ಗ್ಯಾರಂಟಿಗೋಸ್ಕರ ಅಲ್ಲ, ಗ್ಯಾರಂಟಿ ಒಂದು ಭಾಗ ಅಷ್ಟೇ, ಗ್ಯಾರಂಟಿಯ 10ರಷ್ಟು ಬೇರೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ, ಡೆವಲಪ್ಮೆಂಟ್ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈಗ ನೀವು ಗ್ಯಾರಂಟಿ ಅಂಶಗಳು ಇಟ್ಕೊಂಡು ಹೋಗ್ತಿದ್ರಿ ಸರ್. JDS ಅವರು ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸೆಂಟ್ರಲ್ ಮಿನಿಸ್ಟರ್ ಆದ್ರೆ ಹೊಟ್ಟೆ ತುಂಬದಾ? ಸೆಂಟ್ರಲ್ ಮಿನಿಸ್ಟರ್ ಆದ್ರೆ ಹೊಟ್ಟೆ ತುಂಬಲ್ಲ. ಸೆಂಟ್ರಲ್ ಮಿನಿಸ್ಟರ್ ಈಗಲೂ 3 ಜನ ಇದ್ರು, ಖೂಬಾ ಇದ್ರು, ಜೋಶಿ ಇದ್ರು, ಶೋಭಾ ಕರಂದ್ಲಾಜೆ ಇದ್ರು, ಸದಾನಂದ ಗೌಡ್ರು ಇದ್ರು. ಏನು ಮಾಡಿದ್ರು? ರಾಜ್ಯ ಸರ್ಕಾರನೇ ಮಾಡಬೇಕೆಲ್ಲ. ನಾವು ಯಾವುದೇ ಯೋಜನೆನ ಅಭಿವೃದ್ಧಿನ ಮಾಡಬೇಕು ಅಂತ ಅಂದರೆ ರಾಜ್ಯ ಸರ್ಕಾರನೇ ಮಾಡಬೇಕು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಅವ್ರ ಕೈಯಲ್ಲಿ ಪೆನ್ನು ಪೇಪರ್ ಇದ್ದಾಗಲೇ ಮಾಡದೇ ಇರೋರು. ಈಗ MP ಆಗಿ ಏನು ಮಾಡೋಕ್ಕಾಗುತ್ತೆ? ನಾನು MP ಆಗಿದ್ದನು, ನನಗೂ MP limitation ಏನು ಅಂತ ಗೊತ್ತಿದೆ. MP ರಾಜ್ಯ ಸರ್ಕಾರದ ಜೊತೆ ಕೈ ಜೋಡಿಸ್ಬೋದು ಅಷ್ಟೇ ಬಿಟ್ಟರೆ ವೈಯಕ್ತಿಕವಾಗಿ ಏನು ಮಾಡೋಕ್ಕಾಗಲ್ಲ. ವೆಂಕಟರಮಣೇಗೌಡರನ್ನ ಯಾಕೆ ಗೆಲ್ಸಿ ಅಂತೀವಿ ಅಂದರೆ ನಮ್ಮ ಜೊತೆ ಇತ್ಕೊಂಡು ಶಕ್ತಿ ಆಗ್ತಾರೆ, ಅದಕ್ಕೋಸ್ಕರ ಗೆಲ್ಸಿ ಅಂತ ಹೇಳ್ತಾ ಇದ್ದೀವಿ.
ಅಂದ್ರೆ ಕುಮಾರಸ್ವಾಮಿ ಅವರಿಂದ ನಿರೀಕ್ಷೆ ಮಾಡಕ್ ಸಾಧ್ಯನೇ ಆಗಲ್ಲ.
ಸಾಧ್ಯನೇ ಇಲ್ಲ. ಅವರೇ ಅಂತಲ್ಲ, ನಾನೇ ಆದ್ರೂ ಇನ್ನೊಬ್ಬರೇ ಆದ್ರೂ ರಾಜ್ಯ ಸರ್ಕಾರ ಬಿಟ್ಟು ಏನೂ ಮಾಡ್ಲಿಕ್ಕೆ.
ಸರ್, ಇನ್ನೊಂದು ಮಾತೇ ಬಳಸಿದ್ದಾರೆ ಸರ್, ಕಾಂಗ್ರೆಸ್ ಅವರು ಹೆಣ್ಮಕ್ಳನ್ನ ಎದುರಿಸಿಲ್ವಾ, ಕಾಂಗ್ರೆಸ್ ಉಸ್ತುವಾರಿಗೆ ಇವರು ಹೇಮಾ ಮಾಲಿನಿ ಅವ್ರನ್ನ ಅವಮಾನ ಮಾಡಿಲ್ವಾ ಅಂತ ಹೇಳ್ತಾರೆ.
ಸುರ್ಜೇವಾಲ
ನಾವೆಲ್ಲೂ ಹೆಣ್ಣುಮಕ್ಕಳ ಬಗ್ಗೆ ಆಗಲಿ ಗಂಡು ಮಕ್ಕಳ ಬಗ್ಗೆ ಆಗಲಿ ಸಮಾಜದ ಜನನ, ಈ ರಾಷ್ಟ್ರದ ಜನನ ಎಲ್ಲೂ ನೆಲಕ್ಕೆ ಜಲಕ್ಕೆ ಗೌರವ ಕೊಟ್ಟು ಬದುಕಿದ್ದೀವಿ. ಅವೆಲ್ಲ ಪ್ರಶ್ನೆನೇ ಇಲ್ಲ. ನಾವು ಆ ಥರ ಮಾತಾಡೋದೇ ಇಲ್ಲ. ಸಂವಿಧಾನದ ಬಗ್ಗೆ ಮಾತನಾಡೋರು ಜನತಾ BJPಯವರು, ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡೋರು ಜನತಾದಳದವರು. ಈಗ ಇಬ್ಬರೂ ಮಿಲನ. ಈಗ ಇದೇ ಜನತಾದಳ BJP ಎಷ್ಟರ ಮಟ್ಟಿಗೆ ಕಾದಾಡ್ತೀವಿ ನೋಡಿದ್ದು. ಅಧಿಕಾರನ ಕಿತ್ತಾಡ್ದವರು ಅವರೇನೆ, ಇವತ್ತು ಒಂದಾಗಿರೋರು ಅವರೇನೆ, ಎಲ್ಲ ಅವರೇನೆ. ಒಳ್ಳೇದು ಕೆಟ್ಟದ್ದು ಎಲ್ಲ ಮಾಡಿರೋ ಜನ ನೋಡಿದ್ದಾರೆ. ಈ ಸಲ ತೀರ್ಮಾನ ತಗೋತಾರೆ. Thank you. Thank you.
Sir, ನೀವು.
ಎಲ್ಲ ಕೊಟ್ಟು 5 ಲಕ್ಷ ರೂಪಾಯಿ ಅವರಿಗೆ ಬಡ್ಡಿ ಇಲ್ಲದೆ ಇರೋ ಸಾಲ ಕೊಟ್ಟು ಕೃಷಿ ಇಲಾಖೆನಲ್ಲಿ ಏನೆಲ್ಲ ಸೌಲಭ್ಯ ಬಂತು ಹೆಚ್ಚು ಮಾಡಿ ಈ ತಾಲೂಕಿನ ಎಲ್ಲ ಅಭಿವೃದ್ಧಿ ಕೆಲಸಕ್ಕೆ ಹೆಚ್ಚು ಗಮನ ಕೊಟ್ಟು ನೀವು ಚುನಾವಣೆಯಲ್ಲಿ ಎಷ್ಟು ಮಟ್ಟಿಗೆ ಕಳೆದ ಬಾರಿ ಏನೋ ಚಲುವರಾಯಸ್ವಾಮಿ ಸೋಲ್ತಾನೋ ಗೆಲ್ತಾನೋ ಅನ್ನೋ ಭಯದಿಂದ ಓಟ್ ಹಾಕಿದ್ರಿ, 4,500 ಗೆದ್ದೆ. ಈಗೇನ್ ಭಯ? ಏನೇ ಶಿವರಮಣ, ಈಗೇನೋ ಭಯ ಇದೆಯಾ? ನಾನೇ ಇನ್ನು 4 ವರ್ಷ ಮಂತ್ರಿ ಇರ್ತೀನಿ, ಸರ್ಕಾರ ಬದಲಾವಣೆ ಆಗಲ್ಲ, ಮಂತ್ರಿ ಬದಲಾವಣೆ ಆಗಲ್ಲ. ಈಗ್ಲಾರು ಗಟ್ಟಿಯಾಗಿ ನಿಲ್ಬೇಕಲ್ಲ ನನ್ನ ಜೊತೆನಲ್ಲಿ. ಹೊನ್ನಾವರ ಪಂಚಾಯತಿನಲ್ಲಿ ಈಗಲೂ 1,000 ಲೀಡ್ ಕೊಡದೇ ಇದ್ರೆ ಹೆಂಗೆ ಮತ್ತೆ ರಾಜಕಾರಣ ಮಾಡೋದು ನಾನು? ದಯಮಾಡಿ ನಾವು ಕೊಟ್ಟಿರೋ ಯೋಜನೆಗಳು ಪ್ರತಿ ಮನೆಗೆ 5,000 ಬರುತ್ತೆ. ನನ್ನೆಲ್ಲ ತಾಯಂದಿರು ನೀವೆಲ್ಲ ಹೋದ್ರು ಬಸ್ ಚಾರ್ಜ್ ಫ್ರೀ. ಏನ್ರಮ್ಮ? ಯಾವ ಊರಿಗೆ ಹೋದ್ರು ಬಸ್ ಚಾರ್ಜ್ ಕೊಡಂಗಿಲ್ಲ. ಸಣ್ಣ ಪುಟ್ಟ ಸಮಸ್ಯೆ ಅಂದ್ರೂ ತಿಂಗಳಿಗೆ 2,000 ರೂಪಾಯಿ ನಿಮ್ಮ ಮಕ್ಳು. ನೆನ್ನೆ ಯಾರೋ ಒಂದು ಟಿವಿಲಿ ನೋಡಿದೆ, ನನ್ನ ಮಗ 2,000 ಕೇಳಿದ್ರೆ ಒಂದ್ ತಿಂಗಳು ಕೊಟ್ಬಿಟ್ಟು 2 ತಿಂಗಳು ಕೊಡಕ್ಕಿಲ್ಲ ಅಂತಾನೆ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಯಾವಾಗಲೂ ನಾವು ಹೇಳಿ ಕೇಳಿ 2,000 ರೂಪಾಯಿ ಬರುತ್ತೆ ಅಂತ. ಪ್ರತಿ ತಿಂಗಳು ಜೀರೋ ಬಿಲ್ಲು. ದನನ ಆಸ್ಪತ್ರೆ ಕೊಡ್ತೀನಿ, 1,000 ಲೀಡ್ ಕೊಡಿ, ದನನ ಆಸ್ಪತ್ರೆ 3 ತಿಂಗಳು ಕೊಡ್ತೀನಿ. ಅದೇನೇ ಕಟ್ಟಾಲಿ ಗೌಡ, ಬರೀ ನನಗೆ ಗೇಯಿಸ್ಕೊಳ್ಳೋದಲ್ಲ, ನೀವು ನನ್ನ ಪರ ನಿಲ್ಲಬೇಕು. ಗೊತ್ತಾಯ್ತಾ? ಆಸ್ಪತ್ರೆ ಕೊಟ್ಟದಕ್ಕೆ ಇನ್ನು ನನಗೆ ಮರ್ಯಾದೆ ಉಳಿಸ್ತಾ ಇಲ್ಲ ನೀವು. ಒಂದಕ್ಕೊಂದು ಕೇಳಿ ಕೊಡ್ತೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ, ನಾನು ಮಾಡಕ್ಕೆ ಇರೋದು. ದಯಮಾಡಿ ನೀವು ನಾನೀಗ ಮಾಡಿರೋ ಕೆಲ್ಸಕ್ಕೇನೆ ನನ್ನ ಗೌರವವನ್ನ ಉಳಿಸ್ಬೇಕು. ಮುಂದೆ ಏನ್ ಕೇಳ್ತೀರಾ ನಾನು ಮಾಡಕ್ಕೆ ಇರೋದು, ನಿಮ್ ಕೆಲಸ ಮಾಡಕ್ಕೆ, ನಿಮ್ ಸೇವೆ ಮಾಡಕ್ಕೆ ಇರೋದು ನಾನು. ನನ್ನ ಕೈಲಿ ಆಗುತ್ತೆ ಮಾಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಆದ್ರೆ ನೀವು ಗಟ್ಟಿಯಾಗಿ ನಿಲ್ಬೇಕಲ್ಲ. ದಯಮಾಡಿ ಸಾಲದು, ನನಗೆ ಸಮಾಧಾನ ಇಲ್ಲ. ಹೊರಗೊಡ್ರೆ ನನಗೆ ದೇವರಾಣೆ ಸಮಾಧಾನ ಇಲ್ಲ. ಬಾಯಲ್ಲಿ ಮೇಕೆ ಜನ ನೋಡ್ಲಿ ಪಾಪ ನಿನ್ನುವೆ. ಆಮೇಲೆ ನಾನು ನನ್ನ ತಾಲೂಕ್ನವ್ರನ್ನೇ ಅಭ್ಯರ್ಥಿ ಮಾಡಿ ಮಳವಳ್ಳಿನಲ್ಲಿ, ಮದ್ದೂರಿನಲ್ಲಿ, ಮಂಡ್ಯದಲ್ಲಿ, ಕೆ ಆರ್ ಪೇಟೆನಲ್ಲಿ, ಕೆ ಆರ್ ನಗರದಲ್ಲಿ, ಶ್ರೀರಂಗಪಟ್ಟಣದಲ್ಲಿ, ಪಾಂಡವಪುರದಲ್ಲಿ ನಾವೆಲ್ಲ 20,000 30,000 ಲೀಡ್ ಕೊಡ್ತೀವಿ. ಅದು ಯಾರು ಬರ್ಲಿ, ಕುಮಾರಸ್ವಾಮಿ ಅವರೇನು ಮತ್ ಮುಖ್ಯಮಂತ್ರಿ ಆಯ್ತಾರ, 2 ಸಲ ಮುಖ್ಯಮಂತ್ರಿ ಆಗಿದ್ದಾರೆ, MP ಆಗಿ ಹೋಗಿ ಏನ್ ಮಾಡ್ಬೇಕು, ಚಲುವರಾಯಸ್ವಾಮಿ ಜೊತೆ MP ಆದ್ರೆ ಈ ತಾಲೂಕು ಜಿಲ್ಲೆ ಅಭಿವೃದ್ಧಿ ಆಗುತ್ತೆ ಅಂತ ಕುಣಿತಾವ್ರೆ. ನೀವು ಇನ್ನು ಹಿಂದು ಮುಂದೆ ನೋಡ್ಕೊಂಡು ಓಡಾಡಿದ್ರೆ ಹೆಂಗ್ರಪ್ಪ ನೀವು? ದಯಮಾಡಿ ನನಗೆ ಬಹಳ ನೋವಾಗ್ತಾ ಇದೆ, ಬೇಜಾರ್ ಮಾಡ್ಕೋಬೇಡಿ. ದಯವಿಟ್ಟು ಇವತ್ತಿಂದ ಪ್ರತಿಯೊಬ್ಬರನ್ನು ಜವಾಬ್ದಾರಿ ತಗೊಂಡು ಮನೆ ಮನೆಗೆ ಎಲ್ಲಾ ಬೂತಲ್ಲೂ ಸಹ ಮಹಿಳೆಯರು ಸಹ ಮನೆ ಮನೆಗೆ ಹೋಗಿ ಓಟ್ ಕೇಳ್ಬೇಕು. ನಾವು 5 ಗ್ಯಾರಂಟಿ ಕೊಟ್ಟಿರೋದಲ್ದಲೆ ಮತ್ತೆ ನಾವು ಗ್ಯಾರಂಟಿ ಕೊಟ್ಟಿದ್ವಿ. ಪ್ರತಿ ವರ್ಷಕ್ಕೆ 1 ಲಕ್ಷ ರೂಪಾಯಿ ಮಹಿಳೆಯರಿಗೆ ಕೇಂದ್ರ ಸರ್ಕಾರದ ಯೋಜನೆಯಿಂದ ಬರುತ್ತೆ. ಎಲ್ಲಾ ಕಾರ್ಮಿಕರಿಗೆ ಉಚಿತವಾದಂತ ಆರೋಗ್ಯ ತಪಾಸಣೆ ಆಗುತ್ತೆ. ಮತ್ತು ಕೊಬ್ಬರಿನ 12 ತಿಂಗಳು ಖರೀದಿ ಮಾಡ್ಬೇಕು ಅನ್ನೋ ಒಂದು ತೀರ್ಮಾನವನ್ನ ತಗೋತೀವಿ ನಾವು. ಇದೆಲ್ಲ ಏನ್ ಕಡಿಮೆ ಕೆಲಸನ ಶಿವರಾಮು? ವೆಂಕಟೇಶ ಕುಮಾರ, ನೀವು ನೋಡ್ರಿ, ನಾನು ಸಾರ್ವಜನಿಕರು ಮಾತಾಡಲ್ಲ, ಅವ್ರು ತಪ್ಪಿಲ್ಲ. ನೀವು ಜವಾಬ್ದಾರಿ ತಗೊಂಡ್ರೆ, ನೀವು ಹೋಗಿ ಅವ್ರ ಮನೆ ಹತ್ರ ಹೋಗಿ ಕರೆಕ್ಟ್ ಆಗಿ ಹೇಳಿದ್ರೆ ಅವರು ತೀರ್ಮಾನವನ್ನ ತಗೋತಾರೆ, ನಮ್ ಪರ ನಿಲ್ತಾರೆ. ನೀವೇನ್ ಮುಖಂಡರುಗಳಿದ್ದೀರಿ, ನೀವು ಉದಾಸೀನ ಮಾಡಬಾರ್ದು. ನಿಮ್ಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ರೆ ಅದೆಲ್ಲ ಸೈಡ್ ಗಿಡಿ. ಶಿವರಾಮಣ್ಣ, ನೀವು ಒಂದ್ ಸ್ವಲ್ಪ ಕೂರ್ಸ್ಕೊಂಡು ಮಾತಾಡ್ಬೇಕು ಹಿರಿಯೋನು.
ನನಗೆ ರಾತ್ರಿ 1 ಗಂಟೆ ಬಂದ್ರು ಎದ್ದೇಳಲ್ವಾ? ನಾನು ಮನೇಲಿ ಮಲಗಿದ್ದೀನಿ ಅಂತೀನಿ. ಯಾವ ತರ ದಾರಿಲಿ ಉದ್ದಕ್ಕೂ ಕುಣಿಗಲ್ ಹತ್ರ ದಾರಿಲಿ ನಿಲ್ಸಲ್ವಾ ನಾನು? ಏನೇ ಸುರೇಶ? ಹಾ, ದಯವಿಟ್ಟು ಹೊನ್ನಾವರ ಗ್ರಾಮ ಪಂಚಾಯತಿ ನನ್ನ ಗೌರವವನ್ನ ಕಳಿಯೋದು ಬೇಡ. ದಯವಿಟ್ಟು ಈ ಕೆರೆಗೆ ನೀರು ತುಂಬಿಸೋದು 2018ರಲ್ಲಿ ಸ್ಯಾಂಕ್ಷನ್ ಮಾಡಿಸಿದೆ ಗುಡೆ ಹೊಸಳ್ಳಿ ಸ್ಕೀಮ್ನ. 5 ವರ್ಷ ನನ್ನ ವಿರುದ್ಧವಾಗಿ ಓಟ್ ಹಾಕಿದ್ರು, ತುಂಬ್ತಾ ಕೆರೆ. 2024 25 ಡಿಸೆಂಬರ್ ಒಳಗೆ ನಿಮ್ಮ ಹೊನ್ನಾವರ ಕೆರೆ, ಕ್ಯಾತನಹಳ್ಳಿ ಕೆರೆ ನೀರು ತುಂಬಿಸ್ತೀನಿ. ಶಾಶ್ವತವಾಗಿ ಹೇಮಾವತಿ ಗುಡೆ ಹೊಸಳ್ಳಿ ಯೋಜನೆಯನ್ನ ಇನ್ನ 1.5 ವರ್ಷದೊಳಗಡೆ ನಿಮಗೆ ಕೆರೆಗೆ ನೀರು ತುಂಬಿಸ್ತೀನಿ. ಅದನ್ನ ನೀವು ಹೇಳಿ ನನಗೆ ಮರ್ಯಾದೆ ಕೊಡಿ, ಗೌರವ ಕೊಡಿ. DK Shivakumar, ಸಿದ್ದರಾಮಯ್ಯನವರು ನನಗೆ ಇವತ್ತೇನ್ ಸರ್ಕಾರ ಇದೆ, ಸರ್ಕಾರ ಇನ್ನು 4 ವರ್ಷ ಇರುತ್ತೆ, ನಿಮ್ ಸೇವೆ ಮಾಡ್ಬೇಕು. ನನ್ನ ಜೊತೆನಲ್ಲಿ ಲೋಕಸಭೆಗೆ ವೆಂಕಟರಾಮೇಗೌಡರನ್ನ ಗೆಲ್ಲಿಸ್ಬೇಕು. ಸ್ಟಾರ್ ಚಂದ್ರು ಅವರು ನಿಮ್ಮೂರಿನವರು, ಬಹಳ ದೂರದವರೆಲ್ಲ. ಮಂಡ್ಯದವ್ರು ನಾಗಮಂಗಲದವ್ರನ್ನ ಪ್ರೀತಿಸ್ತಾರೆ, ನಾಗಮಂಗಲದವ್ರು ನಾಗಮಂಗಲದವ್ರು ಪ್ರೀತಿಸೋದಕ್ಕೆ ಯೋಚನೆ ಮಾಡ್ಬೇಕಾ? ಅರ್ಥ ಮಾಡ್ಕೊಳ್ಳಿ ನೀವೆಲ್ಲರೂ. ದಯವಿಟ್ಟು ಚಲುವರಾಯ ಸ್ವಾಮಿ ಕೊಟ್ಟ ಕ್ಯಾಂಡಿಡೇಟ್ ನ ಇಡೀ ಜಿಲ್ಲೆನಲ್ಲಿ ಎಲ್ಲಾ ಕ್ಷೇತ್ರದವರು ಒಪ್ಕೋತಾರೆ, KR ನಗರದ ಆದಿಯಾಗಿ. ನೀವು ಯಾವ ರೀತಿ ಇರ್ಬೇಕು? ನಾನ್ ಕ್ಯಾನ್ವಾಸ್ಗೆ ಬರಂಗಿರ್ಲಿಲ್ಲ. ನೆನ್ನೆ ಹೇಳ್ತಾ ಇದ್ರು ನರೇಂದ್ರ ಸ್ವಾಮಿ, ನೀವು ಹೋಗಿ ನಾಗಮಂಗಲದಲ್ಲಿ ಕ್ಯಾನ್ವಾಸ್ ಮಾಡ್ಬೇಕಾ ಸರ್ ಅಂತ. ನಾನ್ ಬಂದೇ ಇಟ್ಟೆ, ಬರ್ದೇ ಇದ್ರೆ ಹೆಂಗಪ್ಪ ಅಂತ ಈಗ ಹೇಳ್ಬೇಕು, ಯೋಚನೆ ಮಾಡ್ಬೇಕಾಗುತ್ತೆ. ಮಾಡ್ತೀರಾ? ಓಲೆ ಎಲ್ಲ ಮನಸ್ಸು ಬದಲಾವಣೆ ಮಾಡ್ಕೋತೀರಾ ಇವತ್ತಿಂದ? ನನಗೆ ನೋವು ಮಾಡಲ್ಲ ತಾನೇ? ದಯವಿಟ್ಟು ಕಂಡ್ರ ನಿಮ್ ಕೈ ಮುಗಿತೀನಿ. ಮನೆ ಮನೆಗೆ ಹೋಗಿ ಗ್ಯಾರಂಟಿ ಕಾರ್ಡನ್ನ ಮನೆ ಮನೆಗೆ ಹೋಗಿ ಕೊಡಿ. ದಯಮಾಡಿ ಎಲ್ಲ ಕೆಲಸ ಮಾಡ್ತೀನಿ ಕಣ್ರಯ್ಯ. ನಿಮ್ಮ 53 ಅಪ್ಲಿಕೇಶನ್ 1 ರೂಪಾಯಿ ಕೊಡ್ಬೇಡಿ ರೆವಿನ್ಯೂ ಇಲಾಖೆಯಲ್ಲಿ. ಯಾರಿಗೂ ಯಾರು ಕೇಳಿದ್ರು 1 ರೂಪಾಯಿ ಕೊಡ್ಬೇಡಿ. 1 ರೂಪಾಯಿ ದುಡ್ಡಿಲ್ದಲೆ ನಿಮಗೆ 2 ವರ್ಷದೊಳಗಡೆ ಇರ್ತಕ್ಕಂಥ ಎಲ್ಲ ಈ ಏನು ಬಗರ್ಕುಂ ಕಮಿಟಿನಲ್ಲಿ ಮಂಜೂರು ಮಾಡ್ಕೊಡ್ತೀವಿ. ಯಾರಿಗೆ ಭೌತಿಕ ಖಾತೆ ಇದ್ರು ಮನೆ ಮನೆಗೆ ನುಗ್ಗಿ ಖಾತೆ ಮಾಡ್ಕೊಡ್ತೀವಿ, ಪೆನ್ಷನ್ ಮಾಡ್ಕೊಡ್ತೀವಿ, RTC correction ಮಾಡ್ತೀವಿ, ಸರ್ವೆ ಮಾಡಿಸ್ತೀವಿ, 1 to 5 ಮಾಡಿಸ್ಕೊಡ್ತೀನಿ. ಯಾವ ಕೆಲಸನೂ ಯಾರು ಯಾರ ಹತ್ರಕ್ಕೂ ಹೋಗ್ದಂಗೆ ಮಾಡ್ಕೊಡ್ತೀವಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಚಂದ್ರ, ದಯವಿಟ್ಟು ನಿಮ್ ಕೈ ಮುಗಿತೀನಿ. ದಯವಿಟ್ಟು ನೀವೆಲ್ಲರೂ ಸಹ ಇವತ್ತು 26ನೇ ತಾರೀಕುವರೆಗೂ ಪ್ರತಿ ಮನೆಗೆ ಬೆಳಿಗ್ಗೆ ಸಾಯಂಕಾಲ ಹೆಣ್ಮಕ್ಳು ನೀವು ಎಲ್ಲರೂ ಓಡಾಡ್ಕೊಂಡು ಮನೆ ಮನೆಗೆ ಹೋಗಿ ಓಟ್ ಕೇಳಿ. ಇವತ್ತು ಅತಿ ಹೆಚ್ಚು ಒಂದ್ ಯಾವ ಬೂತಲ್ಲೂ 100ಕ್ಕಿಂತ ಕಡಿಮೆ ಇರಬಾರ್ದು, ಯಾವ ಬೂತಲ್ಲೂ 100ಕ್ಕಿಂತ ಕಡಿಮೆ ಇರಬಾರ್ದು. ಆಯ್ತು ಆಯ್ತು ಹೇಳಿದೀನಿ. ದಯಮಾಡಿ ಅಷ್ಟು ಮಾಡಿ. ದಯವಿಟ್ಟು ಬಹಳ ಮುಖ್ಯವಾದದ್ದು ಕೆರೆ ತುಂಬಿಸೋ ಯೋಜನೆ ಅಲ್ವೇನ್ರಿ? ಬೇಕೋ ಬೇಡವಾ? ಬೇಕಾದ್ರೆ ಏನ್ ಮಾಡ್ಬೇಕು? ಅಟ್ ಮಾಡಿ. ಬೇಕು ಅಂತ ಅಂದ್ರೆ ಕೆಲಸ ಮಾಡಿ, ನಮ್ಮ ಹತ್ರನು ಕೆಲಸ ಮಾಡಿಸ್ಕೊಳ್ಳಿ. ನೀವೇನ್ ಮಾಡ್ತೀರಾ ಅದ್ರ 4 ರೇಟ್ ಕೆಲಸ ಮಾಡ್ತೀನಿ, ಗೊತ್ತಾಯ್ತಾ? ಸ್ಟಾರ್ ಚಂದ್ರ ಅವ್ರನ್ನ ಗೆಲ್ಸಿದ್ರೆ ನನಗೂ ಶಕ್ತಿ ಬರಲ್ವಾ?
ಸ್ಟಾರ್ ಚಂದ್ರು ಅವ್ರು ಗೆದ್ರೆ ತಾನೇ ನನಗೂ ಶಕ್ತಿ ಬರೋದು ಕೆಲಸ ಮಾಡೋದಕ್ಕೆ. ಸೊ ವೆಂಕಟರಮಣೇಗೌಡರಿಗೆ ನಿಮ್ಮ ಆಶೀರ್ವಾದ ಮಾಡಿ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡಿ. ಮತ್ತು 17ನೇ ತಾರೀಕು ರಾಹುಲ್ ಗಾಂಧಿ ಅವ್ರ ಫಂಕ್ಷನ್ ಇದೆ ಮಂಡ್ಯಕ್ಕೆ, ಅವತ್ತು ಬನ್ನಿ. 20ನೇ ತಾರೀಕು 2:30ಗೆ 2 ಗಂಟೆಗೆ 3 ಗಂಟೆ ಒಳಗಡೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ನಾಗಮಂಗಲಕ್ಕೆ ಬರ್ತಾರೆ, ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬನ್ನಿ. ಉಳಿದಂತ ಎಲ್ಲ ದಿವಸ ಬೆಳಗ್ಗೆ ಸಾಯಂಕಾಲ ಮನೆ ಮನೆಗೆ ಹೋಗಿ ಕೆಲಸ ಮಾಡಿ. ಎಲ್ಲಾ ಮುಖಂಡರು ನಾಗಮಂಗಲಕ್ಕೆ ಬರೋದು ಬಿಟ್ಬಿಡಿ ದಯಮಾಡಿ. ಅವೆರಡು ದಿವಸ ಬಿಟ್ರೆ ಇನ್ನು ಉಳಿದ ದಿವಸ 10 ದಿವಸ ನಾಗಮಂಗಲಕ್ಕೆ ಬರೋದು ಬಿಟ್ಬಿಡಿ. ಪ್ರತಿ ಊರಲ್ಲಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನದ ಹೊತ್ತು ಊಟ ಮಾಡ್ಕೊಂಡು ರೆಸ್ಟ್ ತಗೊಳ್ಳಿ ಒಂದ್ 2 ಗಂಟೆ. ಬೆಳಗ್ಗೆ ಸಾಯಂಕಾಲ 5 ಗಂಟೆಗೆ 6 ಗಂಟೆಗೆ ಎದ್ದು ರಾತ್ರಿ 10 ಗಂಟೆ ಗಂಟೆ ಮನೆ ಮನೆಗೆ ಹೋಗಿ ಮಾತಾಡಿ. ಮಹಿಳೆಯರಿಗೆ ಎಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀವಿ ಇಡೀ ಪ್ರಪಂಚದಲ್ಲಿ, ಇಡೀ ರಾಜ್ಯದಲ್ಲಿ ಯಾರು ಕೊಟ್ಟಿರಲಿಲ್ಲ. ರಾಷ್ಟ್ರದಲ್ಲಿ ಮೊನ್ನೆ ಕುಮಾರಸ್ವಾಮಿ ಅವ್ರು ಏನಂದವ್ರೆ, 2000 ರೂಪಾಯಿ ತಗೊಂಡು ದಾರಿ ಬಿಟ್ಬಿಟ್ಟವ್ರೆ ಅಂತ ಅನ್ನೋರು. ಇನ್ನೂ ನೀವು ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಮನ್ಸು ಬರುತ್ತಾ? ಹೆಣ್ಮಕ್ಳಿಗೆ ಬೆಳಗಾವಿ ಯಾವ್ದೋ ಒಂದು ರೈತ ಮಹಿಳೆಗೆ ಏನ್ ಹೇಳಿದ್ರು, ಎಲ್ಲಿದ್ರಿ ರಾತ್ರಿ ಅಂತ ಕೇಳಿದ್ರು. ಇದು ಅವರ ಸಂಸ್ಕಾರ. ನಾವು ಹೆಂಗಸರಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿ ಕೈ ಮುಗಿದು ಎಲ್ಲ ಯೋಜನೆ ಕೊಟ್ಟು, ಗಂಡಸರಿಗೆ ಸಾಲ ಬಡ್ಡಿ ಮನ್ನಾ ಮಾಡಿ, ಬಡ್ಡಿ ಇಲ್ಲದೆ ಸಾಲ ಕೊಟ್ಟು, ಸೊ 5 ರೂಪಾಯಿ ಸಬ್ಸಿಡಿ ಕೊಟ್ಟು, ಮಕ್ಕಳಿಗೆ ಮೊಟ್ಟೆ ಹಾಲು ಎಲ್ಲ ಕೊಟ್ಟು, ನಾವು ಬಂದು ಹಿಂಗೆ ಬಿಸಿಲಲ್ಲಿ ನಿಂತ್ಕೊಂಡ್ರು ನಿಮ್ಗೆ ಕನಿಕರ ಬರಲ್ಲ ಅಂದ್ರೆ ಕಟ್ಟಾಗತ್ತೆ. ದಯವಿಟ್ಟು ಪ್ರವೀಣ, ದಯವಿಟ್ಟು ಕಣಯ್ಯ, ಮಂಜೇಶ ಆಡುಗಡಿ ಹೇಳ್ಕೊಂಡು ಎಲ್ಲ ಊರಲ್ಲಿ ಇರ್ತಾನೆ, ನಿಮ್ ಊರಲ್ಲಿ ನಿಮ್ ಜವಾಬ್ದಾರಿ ತಗೊಳ್ರಯ್ಯ. ದಯವಿಟ್ಟು. ಅವನಿಗೆ ಒಂದ್ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇದೆ, ನೀವು ಒಂಚೂರು ಊರಲ್ಲಿ ಜವಾಬ್ದಾರಿ ತಗೊಳ್ರಿ. ಎಲ್ಲ ರಾಮಣ್ಣ ಬಂದಿಲ್ವಲ್ಲ? ಬಂದಿದ್ನ? ಸರಿ ಆಯ್ತು. ಚಂದ್ರಣ್ಣ ಅವರು ಒಂದ್ 2 ಮಿನಿಟ್ ರಿಕ್ವೆಸ್ಟ್ ಮಾಡ್ತಾರೆ. ನಾನು ಇನ್ನೂ 20 ಪಂಚಾಯತಿಗೆ ಹೋಗ್ಬೇಕು, ನಿಮ್ಮನ್ನ ನೋಡಿ ಯಾಕೋ ಸ್ವಲ್ಪ ಇದು ಯಾಕೆ ಅಂತ ಹೇಳಿ ಒಂದ್ ಸ್ವಲ್ಪ ಅನ್ನಿಸ್ತು, ಅದಕ್ಕೆ ಹೆಚ್ಚಿಗೆ ಮಾತಾಡಿದ್ದೀನಿ. ಬಹುಶಃ ನಾನು ಹೋದ್ಮೇಲೆ ಸ್ಪೀಡ್ ಅಪ್ ಆಯ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಚೆಕ್ ಮಾಡ್ತೀನಿ ಅವ್ರಿಗೆ. ರಾಹುಲ್ ಗಾಂಧಿ ಕಾರ್ಯಕ್ರಮ ಹೇಳಿದೆ, 17ಕ್ಕೆ ರಾಹುಲ್ ಗಾಂಧಿ ಕಾರ್ಯಕ್ರಮ ಇದೆ, 20ಕ್ಕೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಕಾರ್ಯಕ್ರಮ ನಾಗಮಂಗಲದಲ್ಲಿದೆ. ನಮಸ್ಕಾರ.